Uttara Kannada ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಖಾನಾಪುರದ ಹಿರೇಹಟ್ಟಿಹೊಳಿ ಗ್ರಾಮದಲ್ಲಿ ಮತ ಶಿಕಾರಿ ನಡೆಸಿದ್ದಾರೆ. ಉತ್ತರ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರ ಪ್ರಚಾರ ಭರ್ಜರಿಯಾಗಿ ನಡೀತಾ ಇದೆ, ಭರಾಟೆಯಿಂದ ತುಂಬಿದೆ. ಖಾನಾಪುರದ ಹಿರೇಹಟ್ಟಿಹೊಳಿ ಗ್ರಾಮದಲ್ಲಿ ಮತ ಶಿಕಾರಿ ಮಾಡಿದ್ದಾರೆ. ಮಹಿಳೆಯರ ಜೊತೆ ಕಟ್ಟೆ ಮೇಲೆ ಕುಳಿತು ಮಾತನಾಡಿದ್ದಾರೆ. ಮಹಿಳೆಯರಿಗೆ ಒಂದು ಶಕ್ತಿ ಬರಬೇಕಾಗಿದೆ ಅಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ. ನಾನು ಈ ಕ್ಷೇತ್ರದಲ್ಲಿ ಶಾಸಕಿ ಇದ್ದಾಗ ಮಾಡಿರುವಂಥ ಅಭಿವೃದ್ಧಿ ನೋಡಿ ನನ್ನ ಬೆಂಬಲಿಸಿ. ಖಾನಾಪುರ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ ನಾನು ನಾನು ಶಾಸಕಿಯಾದಾಗ ಕೆಲಸ ಮಾಡಿದ್ದೇನೆ. ಕ್ಷೇತ್ರದ ಜನರ ಕೆಲಸ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಂಜಲಿ ನಿಂಬಾಳ್ಕರ್.
ನನ್ನ ಅಕೌಂಟಿಗೆ ಸಾವಿರ ಸಿಗೋದ್ರೆ ಇನ್ನು ಮ್ಯಾಗ್ರಿ ಏನಿಲ್ರಿ, ಮಳಿ ಇಲ್ಲ ಏನಿಲ್ರಿ, ಏನ್ ಮಾಡುದು ನೋಡ್ರಿ.
ಈ ಬಾರಿ ಬಹಳ ಕಷ್ಟ ಇದೆ.
ಎಷ್ಟ್ ಮನಿ ಭಾಳ ಕಷ್ಟ ರೀ. ಏನ್ ಹ್ಞೂ ರೀ, ಕಷ್ಟ ಆಗತೈತ್ರಿ.
ಏನಪ್ಪ, ಆ? ದೊಡ್ಡ ಲೀಡರ್ ಮನೆಯಲ್ಲಿ ಬರ್ತಾ ಇದ್ದೀನಿ ಈಗ, ಏನ್ ಮಾಡೋದು?
ಎಲ್ಲಿ ಬೇರೆ ಬೇಡ, ಹಂಗ ಅನ್ಬೇಡ ಬರ್ರಿ, ಹಂಗ ಅನ್ಬೇಡ ಬೇರೆ, ಹಂಗ ಅನ್ಬೇಡ ಬೇರೆ.
ಆ ನಾನೇ ಯಾವಾಗಲೂ
ನಡ್ರಿ, ಇಲ್ಲ ನಡ್ರಿ.
ಹೇಳಿ ಬೇಗ ಬೇಗ ಸ್ವಲ್ಪ ಮುಂದೆ ಹಿರೇಮುನ್ನೋಳಿ ಕಾಯ್ತಾ ಇದ್ದೀನಿ.
ನೋಡ್ರಲ್ಲ ನೀವ, ನೀವು ಬಿಟ್ಟಾಗ ನನ್ನ ಅಕೌಂಟಿಗೆ ಸಾವಿರ ಸಿಗೋದ್ರೆ ಇನ್ನು ಮ್ಯಾಗ್ರಿ ಏನಿಲ್ರಿ, ಮಳಿ ಇಲ್ಲ ಏನಿಲ್ರಿ, ಏನ್ ಮಾಡುದು?
ನಿಮ್ಗೆ
ಪ್ರತಿ ಹಳ್ಳಿ ಕರ್ಕೊಂಡು ಹೋಗ್ರಿ ಮೇಡಮ್.
ಯಾಕೆಂದ್ರೆ ಅದೇ ಆಗತ್ತೆ ಗೊತ್ತಿಲ್ಲ, ಬಟ್
ಸೈಟ್ ಅಲ್ರಿ ಎಲ್ಲರೂ ಗ್ರೂಪ್ ನಿಲ್ರಿ.
ಎಲ್ಲದಾರ್ರಿ ಅದು ಚಂದೂರ್ ಸಾವ್ಕಾರ ಎಲ್ಲದಾರ್ರಿ ವೈನಿ ಎಲ್ಲದಾರ ಚಂದೂರ್ ಸಾವ್ಕಾರ?
ಇಲ್ಲ ನಡ್ರಿ.
ಹೇಳ್ತೀನಿ, ನಿಮ್ಗೆ ಹೊರಗಡೆ ಬೆಳಗಾಂ ಜಿಲ್ಲೆಯಲ್ಲಿ ಏನ್ ಅಪಪ್ರಚಾರ ಆಗ್ತದೆ ನೋಡಿ. ಈಗ ಕಣ್ಣಿಂದ ಇವರು ಬಾಯಿಂದ ಈ ತರ ಬರ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಆದ್ರೆ ನಮ್ ಬಗ್ಗೆ ಅಪಪ್ರಚಾರ ಇಷ್ಟು ಇವರು ಎಲ್ಲರೂ ಮಾಡಿದ್ದಾರೆ ನೋಡಿ.
ಅಲ್ಲ, ಮಾನ್ಯ ಇನ್ನೊಂದು ಏನಾದ್ರಿ
ಮತ್ತೆ ನಮ್ ಈಗ ನಾವು ರಾಜಕೀಯ ರಾಜಕೀಯ ಮಾಡ್ತೀವಿ. ಏಳು ಶಕ್ತಿ ಮೆಂಬರ್ ಗ್ರಾಮ ಪಂಚಾಯತಿ ಇದ್ದಾನೆ, ಇವತ್ತು ಗೊತ್ತಾಯ್ತು ನನ್ಗೆ, ಇಲ್ಲಿವರೆಗೂ ಗೊತ್ತೇ ಇಲ್ಲ.
ಐದು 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 ಗ್ರಾಮ ಪಂಚಾಯತ್ ರೀ.
ಏ ಇಂಥ ಇಂಥ ಹಿರಿಯರು ನನ್ಗೆ ನೀವೇ ಹೇಳಿ, ನಾನ್ ಸತೀಶ್ ಅಣ್ಣ ಭೇಟಿ ಮಾಡ್ಲಿಕ್ಕೆ ಹೋಗ್ತೀನಿ.
ಜೀಕ್ನೂರ್ ಗಾಡಿಕಾವ್ ಪೆರೇಟ್ವಳಿ ರೀ.
ಆ ಕೆಲವರು ಟೈಮ್ ಈ ಕಡೆ ಆ ಕಡೆ ಇರ್ತಾರೆ, ಇಲ್ಲ ಅಂದ್ರೆ ಮನೆಯಲ್ಲಿ ಹೊರ ಮೇಲೆ ಇರ್ತಾರೆ. ಒಂದ್ ಅಲ್ಲ ಅಣ್ಣ, ಒಂದ್ ಎರಡು ತಾಸು ನಾನ್ ಕಾಯ್ತೀನಿ ಇಲ್ಲ.
ಮೇಡಮ್ ಇನ್ನೊಂದು.